ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಕನ್ಯಾ ರಾಶಿಯ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ಕನ್ಯಾ ರಾಶಿಯಲ್ಲಿ ವಿಶೇಷವಾಗಿ ಕಾನೂನು ಸಂದರ್ಭಿಕ ತಕರಾರುಗಳು ಈ ಒಂದು ಸಂದರ್ಭದಲ್ಲಿ ಸೆಪ್ಟೆಂಬರಲ್ಲಿ ನಿವಾರಣೆ ಆಗುತ್ತೆ ವೀಕ್ಷಕರೇ. ಅರ್ಥ ಮಾಡ್ಕೊಳ್ಳಿ, ನಿಮ್ಮಲ್ಲಿ ಕಾನೂನಲ್ಲಿ ಯಾವುದೇ ತಕರಾರುಗಳಿದ್ದರೂ ಸಹ ಅವೆಲ್ಲವೂ ಸಹ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಕನ್ಯಾ ರಾಶಿಯವರಿಗೆ ನಿವಾರಣೆ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ವಿದೇಶದಲ್ಲಿ ಯಾವುದೇ ಕೆಲಸ ಕಾರ್ಯದಲ್ಲೂ ಅನುಕೂಲ ಆಗಬೇಕು, ಅನನುಕೂಲ ಆಗಬೇಕು ಅಂತೇಳಿ ನೀವು ಏನೇ ಗೊಂದಲಗಳಿದ್ದರೂ ಸಹ ವಿದೇಶಿ ಪ್ರಯೋಗದಲ್ಲಿ ಕೆಲಸ ಕಾರ್ಯದಲ್ಲಿ ಸಂಪೂರ್ಣ ನಿವಾರಣೆ ಅಂತ ಆಗುತ್ತೆ. ಎಷ್ಟೋ ಜನ ಈ ಮಂಗಳೂರು, ಉಡುಪಿ, ಕಾರ್ಕಳ ಈ ಭಾಗದ ಜನಗಳು ಹಾಗೂ ಹಾಸನ, ಸಕಲೇಶ್ಪುರ ಈ ಥರ ತುಂಬ ಜನ ವಿದೇಶಗಳಿಗೆ ಕೆಲಸದ ಮೇಲೆ ಹೋಗಿರ್ತಾರೆ. ಅಂಥವ್ರಿಗೆ ಯಾವುದೇ ಅಡ್ಡಿ ಆತಂಕಗಳು ಆ ಸಂದರ್ಭದ ವಿದೇಶದಲ್ಲಿದ್ದರೆ ಅವೆಲ್ಲವೂ ಸೆಪ್ಟೆಂಬರ್ ತಿಂಗಳಲ್ಲಿ ನಿವಾರಣೆ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಆದರೆ ಕರ್ಮದ ಫಲವಾಗಿ ಕುಜ ಭಾಗ್ಯಸ್ಥಾನದಲ್ಲಿದ್ದಾನೆ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ, ಕರ್ಮದ ಸ್ಥಾನದಲ್ಲಿ ಕುಜ ಭಾಗ್ಯಸ್ಥಾನದಲ್ಲಿದ್ದಾನೆ. ಗುರುವಿನ ಎಲ್ಲ ಕೆಲಸಗಳು ಸಹ ಕುಜನ ಜೊತೆ ಗುರುವಿನ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಂಪೂರ್ಣವಾದ ಜಯ ಸಿಗುತ್ತೆ, ಪೂರ್ಣ ಆಗುತ್ತೆ. ಎಲ್ಲ ಕೆಲಸಗಳು ಸಹ ಸಂಪೂರ್ಣ ಪೂರ್ಣ ಆಗುತ್ತೆ ವೀಕ್ಷಕರೇ. ಕೊನೆ ಹಂತದಲ್ಲಿ ಅಂದರೆ ಸೆಪ್ಟೆಂಬರ್ ಕೊನೆಯ ತಿಂಗಳಲ್ಲಿ ಬುಧ ನಿಮ್ಮ ಗ್ರಹಕ್ಕೆ ಬರೋಲ್ಲಿದ್ದಾನೆ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿ ಒಳ್ಳೊಳ್ಳೆ ಯೋಗಗಳು, ಒಳ್ಳೊಳ್ಳೆ ವಿಚಾರಗಳು. ಯಾಕಂದರೆ ಗ್ರಹಗತಿಗಳು ನಿಮ್ಗೆ ಅಷ್ಟು ಸಪೋರ್ಟ್ ಮಾಡ್ತಾ ಇದೆ. ಅದರ ತಕ್ಕಂತೆ ನಿಮ್ಮ ಒಂದು ದಿನಚರಿಗಳು, ಅದರ ತಕ್ಕಂತೆ ನಿಮ್ಮ ದೇಹದ ವಿಚಾರಗಳು, ಸೋಂಬೇರಿತನಗಳನ್ನು ಬಿಟ್ಟು ನಿಮ್ಮ ಕೆಲಸದ ಕಡೆ ನೀವು ಗಮನಗಳನ್ನು ಕೊಡ್ತಾ ಹೋದರೆ ಖಂಡಿತವಾಗ್ಲೂ ನಿಮಗೆ ಅದರದ ಫಲಗಳನ್ನು ನೀವು ತಗೋಬೋದಾಗತ್ತೆ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಯಾಕಂದರೆ ನನಗೆಲ್ಲ ಗ್ರಹಗಳಲ್ಲಿ ಶುಭ ಇದೆ, ನಾನು ಹೆಂಗೆ ಬೇಕಾದ್ರೂ ಹೋಗ್ಬೋದು, ಟೈಮ್ ವೇಸ್ಟ್ ಮಾಡ್ಬೋದು, ಎಷ್ಟೋ ಜನ ಜೊತೆ ವಾಗ್ವಾದಗಳನ್ನು ಮಾಡ್ಬೋದು ಅಂತ ಎಷ್ಟೋ ಜನಗಳು ಕ್ಷುಲ್ಲಕ ಮಾತುಗಳನ್ನು ಆಡೋರಿದ್ದಾರೆ. ಆದರೆ ಅಂಥವ್ರು ಹೇಳ್ತಾ ಇದ್ದೀನಿ, ಕನ್ಯಾ ರಾಶಿಯಲ್ಲಿ ಯಾಕಂದರೆ ಸಮಯಕ್ಕೆ ದಿನಕ್ಕೆ ಬದಲಾವಣೆಗಳನ್ನು ಹಾಕ್ತಾ ಇರುತ್ತೆ ಗ್ರಹಗಳು. ಅರ್ಥ ಮಾಡ್ಕೊಳ್ಳಿ. ಅದೇ ಥರ ಈ ವಿದೇಶಿ ಯೋಗ ಇರೋರಿಗೆ, ವಿದೇಶದಲ್ಲಿ ಸಮಸ್ಯೆಗಳು ಅನುಭವಿಸ್ತಿರೋರಿಗೆ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಬಿಡುಗಡೆ ಇದೆ. ಕರ್ಮದ ಸ್ಥಾನದಲ್ಲಿ ಕುಜ ಇದ್ದಾನೆ, ಆಮೇಲೆ ಗುರು ಗುರುವಿನ ಸಂಗ ಸಂಗಮವಾಗುತ್ತದೆ. ಅದೇ ಥರ ಸಲ ಸಹ ಕೊನೆಯ ಹಂತದಲ್ಲಿ, ಅಂದರೆ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಬುಧ ನಿಮ್ಮ ರಾಶಿಯಲ್ಲಿ ಸಂಚಾರ ಆಗೋದ್ರಿಂದ ವಿದೇಶಿ ಪ್ರಯಾಣ ಯೋಗ ಇರುತ್ತೆ. ಯಾಕಂದರೆ ದೊಡ್ಡ ಒಂದು ಯಾವ್ದಾರ ಕೆಲಸದ ಮೇಲೆ ಹೋಗ್ಬೋದು, ಅದರಿಂದ ಲಾಭಕರ ಬರೋ ಒಂದು ವಿಚಾರದಲ್ಲಿ ನಿಮಗೆ ಬರ್ತಾ ಇರುತ್ತೆ. ಅಂದರೆ ಇದೆಲ್ಲವೂ ನೋಡ್ತಾ ಇದ್ದರೆ ನಿಮಗೆ ಧನಪ್ರಾಪ್ತಿ, ಆಮೇಲೆ ನಿಮ್ಮ ಒಂದು ಯೋಗ್ಯ ವಿಚಾರದಲ್ಲಿ ಹಾಗೂ ನಿಮಗೆ ಒಂದು ವಿದೇಶಿ ಪ್ರಯಾಣ ವಿಚಾರದಲ್ಲಿ ನಿಮಗೆ ಗೌರವ ಸಲ್ಲುವಂತಹ ವಿಚಾರಗಳಲ್ಲಿ ನಡೀತಾ ಬರುತ್ತೆ ವೀಕ್ಷಕರೇ. ಕನ್ಯಾ ರಾಶಿಯವರಿಗೆ ಯಾರ್ಯಾರು ಆಸೆಗಳನ್ನು ಪಟ್ಟಿರ್ತೀರಿ ಅವೆಲ್ಲವೂ ಸಹ ಸಂಪೂರ್ಣ ನಿವಾರಣೆ ಆಗುವ ಸಂದರ್ಭಗಳಿವೆ. ಅದಕ್ಕೆ ಪ್ರಥಮವಾಗಿ ನೀವು ಮಾಡಬೇಕಾದ ಕೆಲಸ ಒಂದೇ, ಕುಜನ ಅನುಗ್ರಹ ನೀವು ತಗೋಬೇಕು, ಗುರುವಿನ ಅನುಗ್ರಹ ನೀವು ತಗೋಬೇಕು, ಹಾಗೂ ಗ್ರಹಗತಿಗಳ ನೀವು ಅನುಗ್ರಹ ನೀವು ತಗೊಂಡ್ರೆ ನಿಮ್ಮ ಫಲ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ ವೀಕ್ಷಕರೇ. ಈ ಕನ್ಯಾ ರಾಶಿಯವರಿಗೆ ಫಲವೃದ್ಧಿ ಆಗಬೇಕು ಅಂದರೆ ಗುರುಗಳ ಅನುಗ್ರಹ ಮಾಡ್ಕೋಬೇಕಾದ್ರೆ ನವಗ್ರಹ ಶಾಂತಿಗಳನ್ನು ನೀವು ಮಾಡಲೇಬೇಕಾಗತ್ತೆ. ಹೌದು, ಯಾಕಂದರೆ ಗುರು ಸ ಸಂಗಮ ಆಗ್ತಾ ಇದೆ ನೀವು ಅಂತ ಹೇಳ್ತೀರಾ, ಕುಜನ ಭಾಗ್ಯ ನಿಮಗಿದೆ ಅಂತ ಹೇಳಿದ್ರು ಯಾಕೆ ನವಗ್ರಹ ಶಾಂತಿ ಮಾಡಬೇಕು ಅಂದರೆ, ಯಾಕಂದರೆ ಅಡ್ಡಿ ಆತಂಕ ಇರುವ ಗ್ರಹಗಳಿಗೆ ಬಿಡುಗಡೆ ಆಗಬೇಕು. ನವಗ್ರಹ ಶಾಂತಿ ಮಾಡಿದ್ರೆ ಇದಕ್ಕೂ ಒಂದು ಬಲ ಸಿಗುತ್ತೆ, ಆವಾಗ ನಿಮ್ಮ ಕೆಲಸಕ್ಕೆ ತಕ್ಕ ಪ್ರತಿಫಲಗಳು ಸಿಗುತ್ತೆ. ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯವರು ನಿಮ್ಮ ನವಗ್ರಹ ಶಾಂತಿಗಳನ್ನು ಈ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಮಾಡಿದ್ದೇ ಹಾಕಿದರೆ, ಯಾಕಂದರೆ ಭಾದ್ರಪದ ಮಾಸ ಇದು, ಈ ಸಂದರ್ಭದಲ್ಲಿ ನಿಮಗೆ ಮಾಡಿದ್ರೆ ಮುಂದಿನ ಒಂದು ಕಾರ್ಯಗಳು, ವಿದೇಶಿ ಯೋಗ ಇರ್ಬೋದು, ಕೆಲಸ ಕಾರ್ಯಗಳಲ್ಲಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಸಹ ನಿಮಗೆ ಒಳ್ಳೆ ಫಲ ಸಿಗುತ್ತೆ ವೀಕ್ಷಕರೇ. ಈ ರೀತಿಯಲ್ಲಿ ಇರೋದ್ರಿಂದ ನಿಮಗೆ ಒಳ್ಳೆ ಫಲ ಇದೆ. ನವಗ್ರಹ ಶಾಂತಿ ಮಾಡಿಕೊಳ್ಳಿ, ದೈವನ ನಂಬಿ ಕೆಲಸ ಕಾರ್ಯದಲ್ಲಿ ಮಾಡಿಕೊಳ್ಳಿ, ಎಲ್ಲ ಒಳ್ಳೆಯದಾಗತ್ತೆ. ಹೆಚ್ಚಿನ ಮಾಹಿತಿಗಳು ಬೇಕಾದರೆ ಖಂಡಿತ ನಮ್ಮನ್ನ ಸಂಪರ್ಕಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.